ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಪಾಲಕ್ ದಾಲ್ ತಡ್ಕ ಮಾಡ್ತಿದ್ದೇನೆ. ತುಂಬ ಸುಲಭ, ರುಚಿಕರ ಅಂತೂ ಟೇಸ್ಟ್ ಅಷ್ಟು ಚೆನ್ನಾಗಿರ್ತದೆ. ನಾನು ಅದಕ್ಕೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಒಂದು ಕಪ್ಪಷ್ಟು ತೊಗರಿಬೇಳೆ ತಗೊಂಡಿದ್ದೇನೆ. ಇದನ್ನು ಒಂದು ಸಲ ನಾನು ವಾಶ್ ಮಾಡಿ ಬಿಸಿ ನೀರಲ್ಲಿ ನೆನೆಸ್ತಿದ್ದೇನೆ. ಎಂತಕ್ಕಂದರೆ ಬಿಸಿ ನೀರಲ್ಲಿ ಬೇಗ ಬೇಯ್ತದೆ, ಅದಕ್ಕೆ ಬಿಸಿ ನೀರಲ್ಲಿ ನೆನೆಸಿಡ್ತಿದ್ದೇನೆ. ನೋಡುವ. ಮತ್ತು ಇದು ಒಂದು ಕಟ್ಟಷ್ಟು ಪಾಲಕ್ ತಗೊಂಡಿದ್ದೇನೆ, ಮತ್ತು ಒಂದು ಟೊಮೆಟೊ ತಗೊಂಡಿದ್ದೇನೆ, ಮತ್ತೊಂದು ನೀರುಳ್ಳಿ, ಮತ್ತು ಬೆಳ್ಳುಳ್ಳಿ, ಮತ್ತು ಹಸಿಮೆಣಸು, ಮತ್ತು ಶುಂಠಿ, ಮತ್ತು ಒಗ್ಗರಣೆಗೆ ನಾನು ತಗೊಂಡಿದ್ದೆ. ಮತ್ತು ನಾನು ಒಗ್ಗರಣೆ ಕೊಡುವಾಗ ತೋರಿಸ್ತೇನೆ ಎಂತೆಲ್ಲ ತಗೊಂಡಿದ್ದೇನೆ ಅಂತೇಳಿ. ನಾನೀಗ ಒಂದು ಐದಾರು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ನಾನು ಇದರಲ್ಲಿ ಕುಟ್ಟಣಿಗೆಯಲ್ಲಿ ಕುಟ್ಟಿ ಜಜ್ಜಿ ಹಾಕ್ತಿದ್ದೇನೆ. ಯಾಕೆ ಗೊತ್ತಾ, ಅದು ಫ್ಲೇವರ್ ಬಿಡ್ತದೆ. ಅದಕ್ಕೆ ತುಂಬ ಇದಂದರೆ ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ನಾನು ಇದಕ್ಕೆ ಕುಟ್ಟಿ ಹಾಕ್ತಿದ್ದೇನೆ. ಇದನ್ನು ಇಷ್ಟನ್ನು ಕುಟ್ಟಿ ಇದಕ್ಕೆ ನಾನು ಹಾಕ್ತಿದ್ದೇನೆ. ಮತ್ತು ಹಸಿಮೆಣಸನ್ನು ಕಟ್ ಮಾಡ್ತಿದ್ದೇನೆ. ಹೀಗೆ ಇಷ್ಟೇ ಸಾಕು ಹಾಕಿ ಹಸಿಮೆಣಸು ಇಷ್ಟೇ. ಒಂದ್ಸಲ ತೊಳಿಬೇಕು, ತೊಳೆಯದೆ ಹಾಕಬೇಡಿ ಯಾರು. ನಾನು ತೊಳೆದಿದ್ದೇನೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದರೆ ಸಾಕು. ಜಾಸ್ತಿ ಖಾರ ತಿನ್ನುವವರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಿಮಗೆ ಸಾಕು, ಇದು ತುಂಬ ಖಾರ ಉಂಟು ಮೆಣಸು. ಮತ್ತು ನಾನು ಒಂದು ಟೊಮೆಟೊ ಕಟ್ ಮಾಡ್ತಿದ್ದೇನೆ. ಒಂದು ಟೊಮೆಟೊ, ಒಂದು ಟೊಮೆಟೊ ಹಾಕ್ತೇನೆ. ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂದರೆ ದಿಢೀರಾಗಿ ಒಂದು ಐದು ನಿಮಿಷ ಸಾಕಷ್ಟು ಮಾಡಿ ಮಾಡ್ಬೋದು. ಮತ್ತು ನಾನು ಒಂದು ನೀರುಳ್ಳಿ ತಡ್ಕ ಮಾಡಲಿಕ್ಕೆ ಹಾಕ್ತೇನೆ ಅಂತ ತಂದೆ ಒಗ್ಗರಣೆಗೆ. ಇದನ್ನು ತೊಳಿಬೇಕು, ಇದು ಕಪ್ಪಿದ್ದದೆಲ್ಲ ತಿನ್ನಬಾರ್ದು. ಇದು ಇದನ್ನು ಒಳ್ಳೆ ಮಾಡಿ ತೊಳಿಬೇಕು. ನೋಡಿ, ನಾನು ಈರುಳ್ಳಿ ಹಾಕ್ತೇನೆ ಕಟ್ ಮಾಡಿ.
ಮತ್ತು ಅರ್ಧ ತಡ್ಕಕ್ಕೆ ಹಾಕಿದರೆ ಆಯಿತು. ನೋಡಿ, ಇದಕ್ಕೆ ಹಾಕ್ತೇನೆ ನಾನು. ಇದಕ್ಕೆ ದೊಡ್ಡ ಈರುಳ್ಳಿ, ಅದಕ್ಕೆ ನಾನು ಸ್ವಲ್ಪ ಹಾಕ್ತೇನೆ. ಮತ್ತು ನಾನು ಒಗ್ಗರಣೆಗೆ ಹಾಕ್ತೇನೆ. ಮತ್ತು ನಾನು ಸ್ವಲ್ಪ ಅರಿಶಿನ ಹಾಕ್ತಿದ್ದೇನೆ ಇದಕ್ಕೆ. ಇದಕ್ಕೆ ಹಾಕ್ತೀನಿ ಸ್ವಲ್ಪ ಸಾಕು, ಜಾಸ್ತಿ ಬೇಡ ಹಾಕ್ತೇನೆ. ಮತ್ತು ಇನ್ನೊಂದಂದರೆ ಶುಂಠಿ ಒಂದು ಉಂಟು, ಅದನ್ನು ಜಜ್ಜಿಕೊಂಡು ಅದಕ್ಕೆ ಹಾಕ್ತೇನೆ ನಾನು. ತುಂಬ ಟೇಸ್ಟ್ ಅಂದರೆ ಪಾಲಕ್ ಸೊಪ್ಪು ಯಾರಿಗೆ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಇಷ್ಟಪಟ್ಟು ಎಲ್ಲ ತಿಂತೀರ, ಎಲ್ಲ ಖಾಲಿ ಮಾಡ್ತೀರ, ಅಷ್ಟು ಟೇಸ್ಟ್ ಬರ್ತದೆ. ಒತ್ತಿ ನೋಡಿ, ರಪ್ಪ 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 ಮಾಡಿ ಅಷ್ಟಾದರೆ ಸಾಕು. ಮತ್ತೀಗ ಪಾಲಕ್ ಒಂದು ಉಂಟು ಅಷ್ಟೇ. ಸೊಪ್ಪು ನೋಡಿ, ಪಾಲಕ್ ಸೊಪ್ಪನ್ನು ಒಳ್ಳೆ ಮಾಡಿ ತೊಳಿಬೇಕು, ಒಂದು ಎರಡು ಸಲ ಆದರೂ ತೊಳಿಬೇಕು. ಈಗ ನೋಡಿ, ನಾನು ಪಾಲಕ್ ಸೊಪ್ಪು ಹಾಕ್ತೇನೆ. ಇದು ದಂಟು ಸಮೇತ ಹಾಕೋದು. ಇದು ಎಲ್ಲ ಇದರಲ್ಲೆಲ್ಲ ಇದರಲ್ಲೇ ಇರೋದು ವಿಟಮಿನ್ಸ್ ಎಲ್ಲ. ಒಳ್ಳೆ ಬೇಯ್ತದೆ ಮಾತ್ರ ಇದು ಕುಕ್ಕರಲ್ಲಿ. ನೋಡಿ, ಅಷ್ಟು ಒಳ್ಳೆದು ಹಾಕೋದಂದರೆ ಅಷ್ಟು ಟೇಸ್ಟ್ ಆಗ್ತದೆ. ಒಂದ್ಸಲ ಎಲ್ಲರೂ ಮಾಡಿ ನೋಡಬೇಕು, ಟ್ರೈ ಮಾಡಿ. ವೆಜ್ ತಿನ್ನುವವರಿಗೆಲ್ಲ, ವೆಜ್ ನಾನ್ ವೆಜ್ ತಿನ್ನುವವರಿಗೆ ಸಹ ಇದು ಇಷ್ಟ ಆಗ್ತದೆ, ಅಷ್ಟು ಒಳ್ಳೆ ಆಗ್ತದೆ. ನಮ್ಮ ಮನೆಯಲ್ಲೆಲ್ಲ ನಾನ್ ವೆಜ್ ಜಾಸ್ತಿ, ಆದರೂ ಇದನ್ನೆಲ್ಲ ಇಷ್ಟಪಟ್ಟು ತಿಂತಾರೆ ನನ್ನ ನಮ್ಮ ಮನೆಯವರೆಲ್ಲ, ತುಂಬ ಇಷ್ಟ ಬರಲಿ. ನಾನು ನೋಡಿ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಿದ್ದೇನೆ. ನಿಮಗೆ ನಿಮಗೆ ಎಷ್ಟು ಬೇಕಾದ ಅಷ್ಟು ಹಾಕ್ಕೊಳ್ಬೋದು, ಟೇಸ್ಟಿಗೆ ತಕ್ಕಷ್ಟು. ಮತ್ತೆ ಬೇಕಾದರೆ ನೀವು ಉಪ್ಪು ಚಪ್ಪೆ ಆದರೆ ಹಾಕ್ಕೊಳ್ಬೋದು. ನಾನು ಇಷ್ಟೇ ಸ್ವಲ್ಪ ಹಾಕ್ತೇನೆ. ನಾನೀಗ ಉಪ್ಪು ಹಾಕಿ ಆಯಿತು. ನಾನು ವೀಡಿಯೋ ಆಗ್ತದ ಆಗ್ತಾ ಉಂಟು ಅಂತ ಎನಿಸಿದೆ, ಸ್ಕಿಪ್ ಆಯಿತು, ವೀಡಿಯೋಕ್ಕೆ ಬರಲಿಲ್ಲ. ಉಪ್ಪು ಹಾಕಿದ್ದೇನೆ, ಆಲ್ರೆಡಿ ಹಾಕಿದ್ದೇನೆ. ಮತ್ತು ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತೇನೆ ಇದಕ್ಕೆ. ತೆಂಗಿನ ಎಣ್ಣೆ ತೆಂಗಿನ ಎಣ್ಣೆ ಹಾಕ್ತೇನೆ ಸ್ವಲ್ಪ. ಎಂತಕ್ಕೆ ಗೊತ್ತುಂಟಾ, ದಾಲ್ ಸಹ ಒಳ್ಳೆ ಬೇಯ್ತದೆ ತೆಂಗಿನಕಾಯಿ ತೆಂಗಿನ ಎಣ್ಣೆ ಹಾಕೋದ್ರಿಂದ. ಸ್ವಲ್ಪ ಹಾಕ್ತೇನೆ. ಮತ್ತು ಒಗ್ಗರಣೆಗೆ ಹಾಕ್ಲಿಕ್ಕುಂಟು. ಫ್ಲೇವರ್ ಅಂತೂ ತೆಂಗಿನ ಎಣ್ಣೆದು ಉಂಟಲ್ಲ, ಅಷ್ಟು ಪರಿಮಳ ಬರ್ತದೆ, ಅಷ್ಟು ಟೇಸ್ಟ್ ಸಹ ತುಂಬ ಒಳ್ಳೆದಿರ್ತದೆ ತೆಂಗಿನೆಣ್ಣೆ ಹಾಕೋದ್ರಲ್ಲಿ. ಈಗ ನಾನು ಸೊಪ್ಪನ್ನು ಸಹ ಹಾಕ್ತೇನೆ ಇದಕ್ಕೆ. ಅದು ಅಲ್ಲೇ ಬೇಯಬೇಕು. ಮತ್ತು ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ಆಯಿತು, ನಮ್ಮದು ದಾಲ್ ಇದು ಪಾಲಕ್ ದಾಲ್ ತಡ್ಕ ರೆಡಿ ಆಗ್ತದೆ.
ನೋಡಿ ನೋಡಿ ದಾಲ್ ಈಗ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಇದೊಂದು ಎರಡು ವಿಸಲ್ ಆದರೆ ಸಾಕು, ದಾಲ್ ಸಹ ಒಳ್ಳೆ ಬೇಯ್ತದೆ, ಸೊಪ್ಪು ಎಲ್ಲ ಬೇಯ್ತದೆ ಅದರಲ್ಲಿ ಒಳ್ಳೆ. ನಾವು ಖಾಲಿ ದಾಲ್ ಮಾಡೋಕ್ಕಿಂತ ಇದಕ್ಕೆಲ್ಲ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಯಾವುದಾದ್ರೂ ಒಂದು ಹಾಕಿದರೆ ಅಷ್ಟು ಟೇಸ್ಟಾಗಿ ಬರ್ತದೆ. ಊಟಕ್ಕೆ ಸಹ ಒಳ್ಳೆಯದಾಗ್ತದೆ, ಚಪಾತಿಗಾಗಿರ್ಬೋದು, ದೋಸೆಗೆ ಎಲ್ಲದಕ್ಕೆ ಸಹ ಒಳ್ಳೆ ಆಗ್ತದೆ. ನೋಡಿ, ಇನ್ನು ಎರಡು ವಿಸಿಲ್ ಆಗಲಿ. ಎರಡು ವಿಸಿಲ್ ಆಯಿತು ಪಾಲಕ್, ಇದು ದಾಲ್ ಪಾಲಕ್ ಪಾಲಕ್ ದಾಲ್ ತಡ್ಕ ಅದಕ್ಕೆ ನೋಡಿ ಎರಡು ವಿಸಿಲ್ ಆಯಿತು ದಾಲ್, ಇದಕ್ಕೆ ದಾಲ್ ಪಾಲಕ್ ತಡ್ಕಕ್ಕೆ. ನಾನು ಬೇಯಿಸಲಿಕ್ಕೆ ಇಟ್ಟಿದ್ದೆಲ್ಲ ಎರಡು ವಿಸಿಲ್ ಆಯಿತು. ನೋಡಿ, ಎರಡು ವಿಸಿಲ್ ಕೂಗಿಸಿದ್ದೇನೆ, ಎಷ್ಟು ಒಳ್ಳೆ ಬೆಂದಿದೆ ನೋಡಿ. ಇದಿಷ್ಟು ಬೆಂದರೆ ಬೇಯ್ದರೆ ಸಾಕು. ಮತ್ತು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡುವ. ಇದಕ್ಕೆ ಸ್ವಲ್ಪ ಬೇಕಾದ್ರೆ ನಿಮಗೆ ದಪ್ಪ ಬೇಡದಿದ್ದರೆ ಸ್ವಲ್ಪ ನೀರು ಹಾಕಿ ಇನ್ನೂ ಸ್ವಲ್ಪ ಕುದಿಸ್ಕೊಳ್ಬೋದು. ಈಗ ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಿದ್ದೇನೆ. ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ಪರಿಮಳ ಬರ್ತದೆ ಮತ್ತು ಟೇಸ್ಟ್ ಸಹ ತುಂಬ ಒಳ್ಳೆ ಇರ್ತದೆ. ಮತ್ತು ಸ್ವಲ್ಪ ಸಾಸಿವೆ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಎರಡು ಮೆಣಸು, ಒಣಮೆಣಸು, ಮತ್ತು ಸ್ವಲ್ಪ ಕರಿ ಲೀವ್ಸು ಬೇಸ್ ಬೇವು ಸೊಪ್ಪು, ಮತ್ತು ಸ್ವಲ್ಪ ಈರುಳ್ಳಿ, ಮತ್ತು ಸ್ವಲ್ಪ ಇಂಗು ಹಾಕ್ತೇನೆ. ಮತ್ತು ನಾವು ಆಗ ಕುಕ್ಕರಲ್ಲಿ ಬೇಯಿಸಿದ್ವಿ ಅಲ್ಲ ಪಾಲಕ್ ದಾಲ್ ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಅದನ್ನು ಹಾಕ್ತಿದ್ದೇನೆ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ. ನಿಮ್ಗೆ ಇಷ್ಟು ದಪ್ಪ ಬೇಡದಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಸಹ ಸ್ವಲ್ಪ ನೀರು ಹಾಕ್ತೇನೆ, ಇಷ್ಟು ದಪ್ಪ ಬೇಡ ಅಂತ. ನೋಡಿ ಎಷ್ಟು ಒಳ್ಳೆ ಬಂದಿದೆ ನೋಡಿ. ಎಲ್ರಿಗೂ ಇಷ್ಟ ಆಗ್ತದೆ, ಮಕ್ಕಳಿಗಿಂದ ಹಿಡಿದು ಎಲ್ಲರಿಗೂ ಸಹ ಇಷ್ಟ ಆಗ್ತದೆ ಇದು. ಈ ಥರ ಮಾಡಿಕೊಡಿ ಚಪಾತಿಗೆಲ್ಲ.
ಇವತ್ತಿನ ಒಂದು ಪಾಲಕ್ ದಾಲ್ ತಡ್ಕ ಇಷ್ಟ ಆದರೆ ನನ್ನ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಿ, ಇನ್ನೂ ಸಹ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಸಹ ಮಾಡ್ತಾಯಿರಿ ಸಪೋರ್ಟ್, ತುಂಬ ಖುಷಿ ಆಗ್ತದೆ ನನಗೆ ಸಹ. ಇನ್ನೂ ಸಹ ಒಳ್ಳೊಳ್ಳೆ ರೆಸಿಪಿ ಜೊತೆ ಸಿಗ್ತೇನೆ. ಈ ಒಂದು ರೆಸಿಪಿ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಲೈಕ್ ಕೊಡಿ. Thank you so much.